ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಶುಭೋದಯ ಶುಭ ದಿನ ಅಂತ ಹೇಳ್ತಾ ಈ ಒಂದು ಚಿಕ್ಕದಾದ ವ್ಲಾಗನ್ನು ಮಾಡ್ತಾಯಿದ್ದೀನಿ. ಒಂದು ಐದು ನಿಮಿಷಗಳ ಕಾಲ ನನ್ನ ಜೊತೆ ಇರ್ತೀರಾ ನೀವು, ಈ ವ್ಲಾಗನ್ನು ನೋಡ್ತೀರಾ, ಸಪೋರ್ಟ್ ಮಾಡ್ತೀರಾ ಅಂತ ನಂಬ್ತಾ ಈ ಒಂದು ವಿಡಿಯೋನ ನಿಮ್ಮ ಮುಂದೆ ತರ್ತಾಯಿದ್ದೀನಿ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡೋದನ್ನು ಮರಿಬೇಡಿ. ಹಾಗೆಯೇ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಆಲ್ ಆಪ್ಷನ್ನ ಕ್ಲಿಕ್ ಮಾಡಿ. ಹಾಗೆಯೇ ಕೆಲಸದವ್ರು ಕರಿತಾ ಇದ್ದರು, ಯಾಕೆ ಅಂತ ಹೋಗಿ ನೋಡಿದ್ರೆ ಮಂಗ ಒಂದು ದೊಡ್ಡದಾದ ಹಲಸಿನಕಾಯಿಯನ್ನು ಕಚ್ತಾ ಇತ್ತು. ಇನ್ನೊಂದು ಕಡೆನೂ ಕೂಡ ಸುಮಾರಾಗಿ ಕಚ್ಚಿ ಹಾಕಿತ್ತು, ನಿನ್ನೆನೇ ಬಹುಶಃ ಕಚ್ಚಿತ್ತು ಅನಿಸುತ್ತೆ. ಸೊ ನಾನು ಹೋಗೋದಕ್ಕೂ ಹೋಯಿತು, ಆದರೆ ಇನ್ನೆಷ್ಟೊತ್ತಿಗೆ ಬರುತ್ತೋ ಎಲ್ಲದನ್ನು ಹಾಳು ಮಾಡುತ್ತೋ ಗೊತ್ತಿಲ್ಲ. ಸೊ ಅದು ಮತ್ತೆ ಇನ್ನು ಉಳಿದಿದ್ದು ಎರಡದಕ್ಕೆ ಚೀಲವನ್ನು ಕಟ್ಟಿಬಿಟ್ಟು ಬಂದೆ. ಮೇಲ್ಗಡೆ ಇರೋದು ನಂಗೆ ಸಿಗೋದಿಲ್ಲ, ಮನೆಯವ್ರಿಗೆ ಹೇಳಿದ್ದೀನಿ. ಹಾಗೆಯೇ ಮತ್ತೆ ಬಂದು ಬೇಗ ಬೇಗ ಕೆಲಸವನ್ನು ಮುಗಿಸ್ಕೊಳ್ತಾ ಇದ್ದೀನಿ. ಒಂದು ಪುಟ್ಟ ಓಡಾಟ ಅಂತ ಹೇಳ್ಬೋದು. ನೆಕ್ಸ್ಟ್ ನಿಮ್ಗೆ ಗೊತ್ತಾಗುತ್ತೆ. ಸೊ ಹಾಗಾಗಿ ಬೇಗ ಬೇಗ ಕೆಲಸವನ್ನು ಮುಗಿಸ್ಕೊಂಡು ಅಡಿಗೆಯನ್ನು ಅರ್ಧ ಮಾಡಿದ್ದೆ ಅಷ್ಟೆ, ಇನ್ನರ್ಧ ಬಂದು ಮಾಡೋಣ ಅಂತ ಹೇಳಿ ಅರ್ಧ ಅಡಿಗೆಯನ್ನು ಮಾಡಿ ನಮ್ಮ ಹಳೆ ಮನೆಗೆ ಹೋಗಬೇಕಿತ್ತು. ಹಳೆ ಮನೆ ಅಂದರೆ ಇವಾಗ ಸದ್ಯ ಒಂದು ವರ್ಷವೂ ಆಗಿಲ್ಲ ಇನ್ನು, ಹೊಸ ಮನೆಯನ್ನು ಕಟ್ಟಿದ್ದಾರೆ. ಅಂದರೆ ನಮ್ಮ ಮೂಲ ಮನೆ, ನಮ್ಮ ಮನೆಯವರು ಹುಟ್ಟಿ ಬೆಳೆದಂತಹ ಮೂಲ ಮನೆ, ಅದಕ್ಕೆ ಹಳೆ ಮನೆ ಅಂತ ಹೇಳ್ತೀವಿ. ಅದು ಈಗ ಹೊಸ ಮನೆ ಆದರೂ ಕೂಡ ಹಳೆ ಮನೆ ಅನ್ನೋ ಒಂದು ಮಾತು ಬಂದೇ ಬರುತ್ತೆ. ಸೊ ತುಂಬ ಚೆನ್ನಾಗಿ ಕಟ್ಟಿದ್ದಾರೆ ಈಗ ಮನೆಯನ್ನು. ಅಲ್ಲಿ ಹೇಗೆ ಅಂದರೆ ಸಣ್ಣ ಮಾವ ಮತ್ತು ಸಣ್ಣ ಅತ್ತೆ ಇರ್ತಾರೆ. ಅವರಿಗೆ ಎರಡು ಜನ ಹೆಣ್ಮಕ್ಳು, ಒಂದು ಮಗ ಇದ್ದಾರೆ. ಆದರೆ ನಾವು ಸೊಸೆಯಂದ್ರನ್ನ ಕೂಡ ಅವರು ನೋಡಿಕೊಳ್ಳುವ ರೀತಿಗೆ ನಮ್ಗೆ ಅಲ್ಲಿಗೆ ಮತ್ತೆ ಮತ್ತೆ ಹೋಗಬೇಕು ಅಂತ ಅನಿಸುತ್ತೆ. ನಮ್ಮ ಕಷ್ಟ ಸುಖಗಳಲ್ಲಿ ಭಾಗಿಯಾಗಿ ಇರ್ತಾರೆ. ಹಾಗೆಯೇ ಯಾವಾಗಲೂ ಕೂಡ ಫೋನ್ ಮಾಡಿಕೊಂಡು ಮಾತಾಡಿಕೊಂಡು ಈ ಥರ ಎಲ್ಲ ಒಂದು ಒಳ್ಳೆಯ ಬಾಂಡಿಂಗ್ ಇರೋದ್ರಿಂದ ಮತ್ತೆ ಮತ್ತೆ ಹೋಗೋಣ ಅನಿಸುತ್ತೆ.
ಹಾ.
ಅವರು ಒಂಥರ ಹೇಗೆ ಅಂದರೆ ಎರಡು ಜನ ಹೆಣ್ಮಕ್ಳಿದ್ದರು ನಮ್ಮನ್ನು ಕೂಡ ಸೊಸೆಯಂದ್ರನ್ನು ಕೂಡ ಒಂಥರ ಅವರ ಹೆಣ್ಮಕ್ಕಳ ರೀತಿಯಲ್ಲೇ ಟ್ರೀಟ್ ಮಾಡ್ತಾರೆ. ಹಾಗಾಗಿ ಹಳೆ ಮನೆಗೆ ಹೋಗೋದು ಅಂದರೆ ಒಂಥರ ಖುಷಿ. ಇವಾಗ ಇತ್ತೀಚೆಗೆ ಸ್ವಲ್ಪ ಕಡಿಮೆ ಆಗಿದೆ, ಯಾಕೆ ಅಂದರೆ ಈಗೆಲ್ಲ ಮನೆಯಲ್ಲಿ ಒಬ್ಬೊಬ್ಬರೇ ಇರೋದು, ಕೆಲಸಗಳು ಬೇರೆ ಬೇರೆ ನಾವು ಮಾಡ್ಕೊಂಡಿರ್ತೀವಲ್ಲ, ಹಾಗಾಗಿ ಹೋಗೋದು ಬರೋದು ಕಡಿಮೆ.
ಎಲ್ಲಿ ಅದು? ಒಳ್ಳೆಯ ಓ ಆಲೆ ಮನೆ ಜೋರಿದ್ದಂಗಾರೆ.
ಮುಂಚೆ ತುಂಬ ಇರ್ತಿತ್ತು. ಅವರು ನಮ್ಮ ಸಣ್ಣ ಮಾವ, ಹಾಗೆಯೇ ಬ್ಲ್ಯಾಕಿ ಇದು ಅವ್ರ ಮನೆದು. ಇವರು ನಮ್ಮ ಅತ್ತೆ, ಸಣ್ಣತ್ತೆ. ನೋಡಿ ಅವರು ಹೀಗೇನೆ ಯಾವಾಗಲೂ ಅಷ್ಟೇ, ಹೋದರೆ ಬಾಯಿ ತುಂಬ ಮಾತಾಡಿ ಪ್ರೀತಿಯಿಂದ ಮಾತಾಡ್ತಾರೆ.
ಹಾ. ಆ ಚಿಕ್ಕುಕಾಯ.
ನಂತರ ಹೊರಡುವಾಗ ಒಂದು ರಾಶಿ ಚೀಲದ ತುಂಬ ಕಳಿಸೋದು. ಈಗ ನಮಗೆ ತವ್ರ ಮನೆಯಲ್ಲಿ ಅಮ್ಮ ಹೇಗೆ ಮಾಡ್ತಾಳೆ, ಹೀಗೆ ಅಲ್ವಾ ಪ್ರೀತಿ ತೋರಿಸಿ ಮಾತಾಡಿ ಕಷ್ಟ ಸುಖಗಳನ್ನು ಹಂಚಿಕೊಂಡು ಆ ನಂತರದಲ್ಲಿ ಏನೇನು ಬೇಕು ಮಕ್ಕಳಿಗೆ ಅದನ್ನೆಲ್ಲ ಅವರಿಗೆ ಕೊಡೋದ್ರಲ್ಲಿ ಇರುವ ಖುಷಿ ಇದೆಯಲ್ಲ, ಅದು ನಿಜಕ್ಕೂ ಅದು ತುಂಬಾ ಗ್ರೇಟು.
ಹ್ಞೂ. ಇನ್ನು ಅದೇ ಶಂಖಪುಷ್ಪ ಒಂದು, ಶಂಖಪುಷ್ಪ ಅದೊಂದು ಇನ್ನೂ ಹಾಕಲ್ಲ, ಒಂಚೂರು ಮಳೆ ಹತ್ತದಿ ಹಾಕ್ಲ ನೋಡ್ತಾ ಇದ್ದೆ.
ಅತ್ತೆ ಮಾವ ಇಬ್ಬರೂ ಹಾಗೆ, ಮಾವ ಕೂಡ ಅಷ್ಟೆ. ಒಂಥರ ಮಾವ ಅನ್ನುವ ಇದಕ್ಕಿಂತ ಹೆದರಿಕೆಗಿಂತ ಏನೋ ಒಂಥರ ಫ್ರೆಂಡ್ಲಿಯಾಗಿ ಇರ್ತಾರೆ. ಸೊ ಹಾಗಾಗಿ ಒಂಥರ ಖುಷಿ ನೋಡಿ. ಇದು ತಾಯಿಯ ಪ್ರೀತಿ, ನಮ್ಮ ಚಿಕ್ಕತ್ತೆ ಪ್ರೀತಿ ಇದು. ಜೊತೆಗೆ ಮಾತಿನ ಪ್ರೀತಿಯ ಜೊತೆಗೆ ಇವಿಷ್ಟು ಉಡುಗೊರೆಗಳು. ಆ ಪ್ರೀತಿ ಮುಂದೆ ಏನಲ್ವಾ, ಇನ್ನೇನು ಬೇಕು ಅಂತ ಹೇಳಬೇಕಲ್ವ. ಹಾಗೆಯೇ ಈಗ ನಾವು ತವರಿನ ನೆರಳು ತಂಪು ಅಂತ ಹೇಳ್ತೀವಿ. ತವರು ಅಂದಾಗಲೇ ಏನೋ ಒಂಥರ ತಂಪಾದ ಅನುಭವ. ಅಪ್ಪ ಅಮ್ಮ ಅನ್ನುವಾಗಲೂ ಅದೇ ತಂಪಾದ ಅನುಭವ ಹಿತ ಕೊಡುತ್ತೆ. ಹಾಗೆಯೇ ಈ ಒಂದು ಹಳೆ ಮನೆ ಮತ್ತು ಅಲ್ಲಿ ಸಣ್ಣತ್ತೆ ಸಣ್ಣ ಮಾವನ ಒಂದು ಪ್ರೀತಿ ಇದೆಯಲ್ಲ, ಅದು ಕೂಡ ಅದೇ ತಂಪಿನ ಒಂದು ವಾತಾವರಣನ ಸೃಷ್ಟಿ ಮಾಡುತ್ತೆ. ಸೊ ಈ ವಿಡಿಯೋ ಮೂಲಕ ಹೇಳೋದೇನೆಂದರೆ, ತವರಿನ ಹಾಗೆ ನನಗೆ ಇಲ್ಲಿ ಗಂಡನ ಮನೆಯಲ್ಲೂ ಒಂದು ಸಣ್ಣ ಮಾವ ಅತ್ತೆಯ ಮನೆಗೆ ಹೋದಾಗ ಅದೇ ಅನುಭವನ ಕೊಡುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದು ಬಿಂಬಲಕಾಯಿ ಹಾಗೆ ಹಾಗಲಕಾಯಿ ಕೊಟ್ಟಿದ್ದರು. ಅದು ಕಾಂಬಿನೇಷನ್, ಹಾಗಲಕಾಯಿ ಜೊತೆ ಬಿಂಬಲಕಾಯಿನ ಹಾಕಿ ಪಲ್ಯ ಏನಾದರೂ ಮಾಡುವಂಥದ್ದು ಕಾಂಬಿನೇಷನ್ದು. ಹುಳಿ ಇರುತ್ತೆ ಇದು. ಹಾಗಲಕಾಯಿ ನನಗೆ ತುಂಬ ಇಷ್ಟ. ಅದಕ್ಕೆ ಯಾವಾಗ ಹೋದರೂ ಅತ್ತೆ ಸುಮಾರಿಗೆ ಹಾಗಲಕಾಯಿ, ಮಾವಿನಕಾಯಿ, ನನಗೆ ಉಪ್ಪು ಖಾರಗಳು ತುಂಬ ಇಷ್ಟ. ಮಾವಿನಕಾಯಿ ಎಲ್ಲ ಹೆಚ್ಚಿ ಉಪ್ಪು ಖಾರ ಅಂತ ಹಾಕ್ತೀವಿ, ಅವೆಲ್ಲ ತುಂಬ ಇಷ್ಟ. ಸೀಗಂಚಿ ಇದ್ದರೂ ಅಷ್ಟೇ ಅತ್ತೆ ಹಾಗೆ ತೆಗೆದಿಟ್ಟು ಫೋನ್ ಮಾಡಿಬಿಡ್ತಾರೆ, ಸೀಗಂಚಿ ಇದೆ ಬಾ ಉಪ್ಪು ಖಾರ ಹಾಕೋಣ, ನಾವು ಒಬ್ಬಳೇ ತಿನ್ನೋಕ್ಕಾಗಲ್ಲ ಬೋರು ಅಂತ. ಆ ಥರದ ಪ್ರೀತಿ ಅತ್ತೆಗೆ. ಹಾಗೆಯೇ ಗಿಣ್ಣದ ಹಾಲು ನನ್ನ ಮಕ್ಕಳಿಗಿಬ್ಬರಿಗೂ ಇಷ್ಟ ಅಂತ ಹೇಳಿ, ಸವಿ ಸರ್ವ ಇಬ್ಬರಿಗೂ ಇಷ್ಟ ಅಂತ ಹೇಳಿ ಮಾಡಿಡು ಅಂತ ಹೇಳಿ ಕೊಟ್ಟಿದ್ದರು. ತುಂಬ ಚೆನ್ನಾಗಾಗಿತ್ತು. ಹುಡಿ ಗಿಣ್ಣನ ಕೂಡ ಮಾಡಿ ಇಟ್ಟಿದ್ದೀನಿ, ಮಗಳು ಬರಬೇಕಾದ್ರೆ ಅವಳಿಗೂ ಸಿಗುತ್ತೆ. Thank you friends.